Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ SC ST ಸ್ಟೂಡೆಂಟ್ಸ್ಗೆ prize money ಯಾವ ರೀತಿ ಅಪ್ಲೈ ಮಾಡೋದು ಅಂತ ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಳ್ತೀನಿ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಮೊದಲನೇ ಆಪ್ಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ರೀಡ್ ಮೋರ್ ಅಂತ ಇದೆಯಲ್ಲ, ರೀಡ್ ಆಲ್ ಅಂತ ಇದೆಯಲ್ಲ, ಕರ್ಸರಲ್ಲಿ ತಗೊಬರ್ತೀನಿ ನೋಡಿ, ಅಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೆ ಈ ರೀತಿ ಬರುತ್ತೆ. ಇದು ಇಂಗ್ಲೀಷು, ಸೊ ನಾನು ಇದನ್ನು ಕನ್ನಡ ಕನ್ವರ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನಿಮಗೆ ಪ್ರೋತ್ಸಾಹಧನಕ್ಕೆ ಆನ್ಲೈನ್ ಅರ್ಜಿ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಅಪ್ಲಿಕೇಶನ್ ಅನ್ನೋ ಆಪ್ಷನ್ ತಗೊಂಡು ರಿಜಿಸ್ಟರ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ SSLC, PUC, degree. So SSLC ಇದ್ದರೆ SSLC, PUC degree ಇದ್ದರೆ ನಿಮಗೆ ಪೋಸ್ಟ್ ಮೆಟ್ರಿಕ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ನಂದು PUC ಆಗಿರೋದ್ರಿಂದ ಈಗ ಪೋಸ್ಟ್ ಮೆಟ್ರಿಕ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೋತೀನಿ. ನಂತರ ವ್ಯಾಲಿಡೇಟ್ ಆಧಾರ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮ್ಮ ಆಧಾರ್ ನಂಬರ್ನೇ ಎಂಟ್ರಿ ಮಾಡ್ಕೊಳ್ಳಿ. ಸೊ ಆಧಾರ್ ನಂಬರ್ನೇ ಎಂಟ್ರಿ ಮಾಡಿಕೊಂಡು OTP ಅನ್ನೋ ಆಪ್ಷನ್ ಇದೆಯಲ್ಲ, ಟಿಕ್ ಬಾಕ್ಸ್ ಕ್ಲಿಕ್ ಮಾಡಿ ಸೆಂಡ್ OTPನ ಕೊಟ್ಟು, ಸೊ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ, ಆ OTPನ ಎಂಟ್ರಿ ಮಾಡ್ಕೊಳ್ಳಿ. ಸೊ ಎಂಟ್ರಿ ಮಾಡಿಕೊಂಡು ಸಲ್ಲಿಸು ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ನಿಮ್ಮ ಹೆಸರು ಮತ್ತು ಫೋಟೋ ಹಿಂಗೆ ಫಿಕ್ಸ್ ಆಗುತ್ತೆ. ಸೊ ಈ ರೀತಿ ಫಿಕ್ಸ್ ಆದ ನಂತರ ನಿಮ್ಮ SSLC register ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ. ಫಸ್ಟ್ ಕಾಲಮಲ್ಲಿ SLC register number entry ಮಾಡಿ. ನಂತರ ತಂದೆ ಹೆಸರು, ನಂತರ ತಾಯಿ ಹೆಸರು ಎಂಟ್ರಿ ಮಾಡಬೇಕಾದ್ರೆ ಹುಷಾರಾಗಿ ಎಂಟ್ರಿ ಮಾಡಿ, ಯಾಕಂದರೆ ಇದನ್ನು ಎಡಿಟ್ ಮಾಡೋಕ್ಕೆ ಆಪ್ಷನ್ ಬರಲ್ಲ. ಸೊ ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನೀವು ಯಾವ ಕಾಲೇಜ್ ಮೀನ್ಸ್ ಕಾಲೇಜ್ ಯಾವ ಡಿಸ್ಟಿಕಲ್ಲಿತ್ತೋ ಆ ಕಾಲೇಜ್ ಡಿಸ್ಟಿಕ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಕೆಲವರು ಬೇರೆ ಡಿಸ್ಟಿಕ್ಕಲ್ಲಿರ್ತಾರೆ, ಅವ್ರ ಹೋಮ್ ಡಿಸ್ಟಿಕ್ ಬೇರೆ ಇರುತ್ತೆ, ಓದಿರೋ ಡಿಸ್ಟಿಕ್ ಬೇರೆ ಇರುತ್ತೆ. ಸೊ ನಿಮ್ಮ ಅಡ್ರೆಸ್ ಲೆಕ್ಕ ಅಲ್ಲ ಇದು, ಡಿಸ್ಟಿಕ್ ಯಾವ ಡಿಸ್ಟಿಕಲ್ಲಿ ಓದಿರ್ತೀರೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಡಿಸ್ಟಿಕ್ ಮತ್ತು ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ RD ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ, ವ್ಯಾಲಿಡೇಟ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಯಾವ ಕ್ಯಾಸ್ಟ್ ಅನ್ನೋದು ತೋರಿಸುತ್ತೆ. ನಂತರ ಇನ್ಕಮ್ ಸರ್ಟಿಫಿಕೇಟ್ನ RD ನಂಬರ್ನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ನಂತರ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಹಿಂಗೆ ವೆರಿಫೈ ಆಗುತ್ತೆ ಎರಡೂ. ನಂತರ ಈಗ ಅಕಾಡೆಮಿಕ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಇದೆಯಲ್ಲ, ಅಲ್ಲಿ ನೀವು ಏನು ಓದ್ತಾ ಇದ್ದೀರ, ಏನು ಪಾಸ್ ಮಾಡಿದ್ದೀರಾ ಇವಾಗ, ಅದನ್ನು ಡೀಟೇಲ್ಸ್ ಎಂಟ್ರಿ ಮಾಡ್ಕೋಬೇಕಾಗುತ್ತೆ ಇಲ್ಲಿ. ಇನ್ ಕೇಸ್ PUC pass ಆಗಿದ್ದರೆ PUC, SSLC pass ಆಗಿದ್ದರೆ SSLC. So ನಿಮಗೆ ಎಲ್ಲ ಕೋರ್ಸು ಇಲ್ಲಿ ಓಪನ್ ಆಗುತ್ತೆ. ನಿಮ್ಮ ಕೋರ್ಸ್ ಯಾವುದೇ ಇರುತ್ತೆ ಅದನ್ನು ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಸೊ ನಾನಿವಾಗ PUC actually ನಾನು ಹಾಕ್ತಿರೋದ್ರು, ಸೊ ಅದರಿಂದ ಇಲ್ಲಿ PUC ಅನ್ನೋ ಆಪ್ಷನ್ ಬರುತ್ತೆ. ಸೊ ಟೈಪ್ ಮಾಡಿದಾಗ ಕೆಲವು ಟೈಮ್ ಬರೋಲ್ಲ. ಸೊ ಅವಾಗ ಏನು ಮಾಡಬೇಕಪ್ಪ ಅಂದರೆ ನೀವು ಎಲ್ಲನೂ ವ್ಯೂ ಮಾಡಿ ನೋಡಬೇಕಾಗತ್ತೆ. ಸೊ ಹಂಗೆ ಬಂದರೆ ಇಲ್ಲಿ ಕೆಳಗಡೆ ಡ್ರ್ಯಾಗ್ ಮಾಡ್ಕೊಂಬನ್ನಿ, ಪಿ ಅನ್ನೋ ಆಪ್ಷನಲ್ಲಿರುತ್ತೆ ಅದು. PUC 11th 12th ಅಂತ ಆಪ್ಷನ್ ಬರುತ್ತೆ. ಸೊ ಅದನ್ನು ಇಲ್ಲಿ ಹುಡ್ಕೊಂಡು ಎಂಟ್ರಿ ಮಾಡಬೇಕಾಗತ್ತೆ. ಸೊ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಯೂನಿವರ್ಸಿಟಿ, ಸೊ SSLC ಆಗಿದ್ದರೆ secondary, Karnataka secondary education board ಆ ಥರ ಬರುತ್ತೆ. ಸೊ PUC ಆಗಿದ್ದರೆ pre university, department of pre university ಅಂತ ಬರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೀವು PUCಲಿ ಯಾವ್ದು ತೊಗೊಂಡಿದ್ದೀರಿ, ಆರ್ಟ್ಸು, ಸೈನ್ಸು, ಕಾಮರ್ಸ್ ಯಾವ್ದು ತೊಗೊಂಡಿರ್ತೀರ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇನ್ ಕೇಸ್ ಡಿಗ್ರಿ ಆಗಿದ್ದರೆ ಡಿಗ್ರಿದ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ನಿಮ್ಮ ಕಾಲೇಜ್ ಯಾವುದು ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಕಾಲೇಜ್ ನೇಮು ನಿಮ್ಮ PUC marks ಕಾರ್ಡಲ್ಲಿ ಏನಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಬರಲಿಲ್ಲ ಅಂತಂದರೆ ನೀವು ಆಲ್ಟರ್ನೇಟ್ ಯಾವುದೇ ಥರನಾದ್ರೂ ಇಲ್ಲ ಫುಲ್ ಕ್ಯಾನ್ಸಲ್ ಮಾಡಿ, ಸರಿ ಬರೀ ಜಿ ಅಂತ ಹೊಡೆದ ತಕ್ಷಣ ಇನ್ ಕೇಸ್ ಗೌರ್ಮೆಂಟ್ ಕಾಲೇಜ್ ಆಗಿದ್ದರೆ, ಇಲ್ಲ ಕಾಲೇಜ್ ಫಸ್ಟ್ ಒಂದು ಲೆಟರ್ ಮಾತ್ರನೇ ಎಂಟ್ರಿ ಮಾಡಿ, ಆವಾಗ ಪೂರ್ತಿ ಆ ಲೆಟರ್ಲಿ ಯಾವ್ದ್ಯಾವ್ದು ಕಾಲೇಜ್ ಇರುತ್ತೆ ಎಲ್ಲ ಬರುತ್ತೆ. ಸೊ ಈ ರೀತಿ ಎಂಟ್ರಿ ಮಾಡಬೇಕಾದ್ರೆ ಹುಷಾರಾಗಿ ಎಂಟ್ರಿ ಮಾಡ್ಕೊಳ್ಳಿ. ಯಾಕಂದರೆ ಒಂದ್ಸಲ ಎಂಟ್ರಿ ಮಾಡಿಬಿಟ್ಟು ನೀವು ಸಬ್ಮಿಟ್ ಕೊಟ್ಟ ಮೇಲೆ ಮತ್ತೆ ಎಡಿಟ್ ಮಾಡೋಕ್ಕೆ ಆಪ್ಷನ್ ಬರಲ್ಲ. ಸೊ ಆ ಉದ್ದೇಶಕ್ಕೆ ನೀಟಾಗಿ ಎಂಟ್ರಿ ಮಾಡ್ಕೊಳ್ಳಿ. ಸೊ ನಮ್ಮ ಕಾಲೇಜ್ ನೇಮ್ ಸಿಕ್ಕಿದೆ. ಸೊ ಕಾಲೇಜ್ ಕೋಡು ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಗೊತ್ತಾಗಲಿಲ್ಲ ಅಂತಂದರೆ ಕಾಲೇಜ್ ಕೋಡು ಅದನ್ನು ನೋಡ್ಕೊಳ್ಳಿ. ನಂತರ ರಿಜಿಸ್ಟರ್ ನಂಬರ್ನ ಅಲ್ಲಿ ಎಂಟ್ರಿ ಮಾಡ್ಕೊಳ್ಳಿ, ನಿಮ್ಮ PUC result register number. ನಂತರ PUCಲಿ ಪರ್ಸೆಂಟೇಜ್ ಎಷ್ಟು ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಯಾಲ್ಕುಲೇಟ್ ಮಾಡಿಕೊಂಡು ನಂತರ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡ್ಕೊಂಡ ನಂತರ ಅದು ಆನ್ಯುವೆಲ್ಲ ಸೆಮಿಸ್ಟರ್ ಅಂತ ಕೇಳುತ್ತೆ. ಆನ್ಯುವಲ್ ಆಗಿರೋ ಆನ್ಯುವಲ್ ಎಷ್ಟು ವರ್ಷ course, PUC second year ಎರಡು ವರ್ಷ, first PUC second PUC. So ಇಲ್ಲಿ ಫಸ್ಟ್ PUC ಮತ್ತು ಸೆಕೆಂಡ್ PUC ಎರಡೂ ಮಾರ್ಕ್ಸ್ಗಳನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಮುಂಚೆನೇ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ PDF ರೇಂಜಲ್ಲಿ. ಸೊ ಅಪ್ಲೋಡ್ ಫೈಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು PDFನ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡ್ಕೊಳ್ಳಿ. ನಂತರ ಸೆಕೆಂಡ್ PUC marks ಕಾರ್ಡ್ನು ಸೇಮ್ ಅದೇ ರೀತಿ ಸ್ಕ್ಯಾನ್ ಮಾಡಿಕೊಂಡು ಅಪ್ಲೋಡ್ ಫೈಲ್ ಅನ್ನೋ ಆಪ್ಷನ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡ್ಕೊಳ್ಳಿ.
ಸೊ ಕ್ಲಿಕ್ ಮಾಡ್ಕೊಂಡು ನೋಡ್ಕೊಂಡ ನಂತರ ಎಲ್ಲ ನಿಮಗೆ ಇಲ್ಲಿ ತೋರಿಸೈತೆ ನೋಡಿ, ಯೂನಿವರ್ಸಿಟಿ ಮತ್ತು ಕಾಲೇಜ್ ನೇಮು. ಸೊ ಅದನ್ನು ಮತ್ತೆ ಇನ್ನೊಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಕೆಲವು ಟೈಮ್ ಅದೇ ತಗೊಂಡಿರುತ್ತೆ, ಇಲ್ಲಾಂದರೆ ಮತ್ತೆ ಕೆಲವು ಟೈಮ್ ಕೇಳುತ್ತೆ. ಸೊ ಎಂಟ್ರಿ ಮಾಡಿದ ತಕ್ಷಣ ನಿಮ್ಗೆ ಆ ರೀತಿ ಡೀಟೇಲ್ಸ್ ತಗೊಳುತ್ತೆ. ಸೊ ಇದೆಲ್ಲ ಆದ ನಂತರ ಒಂದು ಸಲ ಡೀಟೇಲ್ಡಾಗಿ ನೋಡ್ಕೊಳ್ಳಿ, ಎಲ್ಲ ಸರಿ ಇದೆಯಾ ಅಂತ ಅಂದ್ಬಿಟ್ಟು. ಸೊ ಸರಿ ಇದೆಯಾ ಅಂತ ನೋಡಿದ ತಕ್ಷಣ ಇಲ್ಲಿ ರಿಜಿಸ್ಟರ್ ಅನ್ನೋ ಆಪ್ಷನ್ ಇದೆಯಲ್ಲ ಕೆಳಗಡೆ ಬ್ಲೂ ಕಲರು, ಸೊ ಅದನ್ನು ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಈ ರೀತಿ ಪ್ರಿಂಟ್ ಬರುತ್ತೆ. ಅದನ್ನು ಪ್ರಿಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆ PDFನ ಡೌನ್ಲೋಡ್ ಮಾಡಿಕೊಂಡು ಎರಡು ಪ್ರಿಂಟ್ಗಳನ್ನ ತಗೊಳ್ಳಿ. ಒಂದು ನೀವು ಇಟ್ಕೊಳ್ಳಿ, ಒಂದು ಕಾಲೇಜಲ್ಲಿ ಸೀಲು ಸಿಗ್ನೇಚರ್ ಹಾಕಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಕೊಡಬೇಕಾಗತ್ತೆ. ಸೊ ನೀವು ಸೀಲು ಸಿಗ್ನೇಚರ್ ಹಾಕಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಕೊಡಲಿಲ್ಲ ಅಂತ ಅಂದರೆ ಆ ಪ್ರೈಸ್ ಮನಿ ನಿಮಗೆ ಎಲಿಜಿಬಲ್ ಆಗಲ್ಲ, ಅರ್ಜಿ ಹಾಕ್ಬಿಟ್ಟು ಸುಮ್ಮನೆ ಆಗೋದಲ್ಲ. ಸೊ ವೀಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಯಾವುದೇ ರೀತಿ ಡೌಟ್ಸ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.